ಹಲ್ಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದ ವಾಕ್ಯ ಪೌಲನು ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹದಿಮೂರನೇ ವಚನ. ವಾಕ್ಯವನ್ನು ನೋಡಿಕೊಳ್ಳೋಣ. ಕರ್ತನು ನಿಮ್ಮನ್ನು ಕ್ಷಮಿಸಿದಂತೆಯೇ ನೀವು ಕ್ಷಮಿಸಿರಿ. ಹಲ್ಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಾಕ್ಯದ ಅರ್ಥವು ಹೀಗೆ ಹೇಳುತ್ತದೆ, ದೇವರು ನಮ್ಮನ್ನು ಯಾವ ತರ ಕ್ಷಮಿಸಿದ್ದಾರೋ, ನಾವು ದೇವರಿಗೆ ವಿರೋಧವಾಗಿ ಜೀವಿಸಿದಾಗಲೂ, ದೇವರಿಗೆ ವಿರೋಧವಾಗಿ ಪಾಪ ಮಾಡಿದಾಗಲೂ, ದೂರಾಲೋಚನೆಗಳನ್ನು ಮಾಡಿದಾಗಲೂ ದೇವರು ನಮ್ಮನ್ನು ಕ್ಷಮಿಸುತ್ತಾ ಬಂದಿದ್ದಾರೋ, ಹಾಗೆಯೇ ಅನ್ಯರು ನಮಗೆ ವಿರೋಧವಾಗಿ ತಪ್ಪು ಮಾಡಿದಾಗಲೂ, ವಿರೋಧವಾಗಿ ಕಾರ್ಯಗಳು ಮಾಡಿದಾಗಲೂ, ದುರಾಲೋಚನೆಗಳು ಮಾಡಿದಾಗಲೂ ನಾವು ಅವರನ್ನು ಕ್ಷಮಿಸಬೇಕು. ಹಾಗೆ ಈ ವಾಕ್ಯ ಹೀಗೆ ಹೇಳುತ್ತದೆ, ಅವರ ತಪ್ಪುಗಳನ್ನು ನಾವು ಕ್ಷಮಿಸದೇ ಹೋದರೆ ದೇವರು ಸಹ ನಮ್ಮ ತಪ್ಪುಗಳನ್ನು ಕ್ಷಮಿಸುವುದಿಲ್ಲ. ಈ ವಾಕ್ಯದ ಅರ್ಥವೂ ಇದಾಗಿದೆ. ಪ್ರಾರ್ಥಿಸೋಣ. ಪರಿಶುದ್ಧನು ಪರಿಶುದ್ಧನು ಉನ್ನತನು ನೀತಿವಂತನೂ ಆದ ದೇವರೇ, ನಿಮಗೆ ಸ್ತೋತ್ರ ಮಾಡುತ್ತೇನೆ ಅಪ್ಪ. ಈ ಸಮಯದಲ್ಲಿ ಕರ್ತನೇ, ವಾಕ್ಯವನ್ನು ಕೊಟ್ಟಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಸಲ್ಲಿಸುತ್ತಾ ಯೇಸುವಿನ ಪರಿಶುದ್ಧ ನಾಮದಲ್ಲಿ ಬೇಡಿ ತಂದೆ ಆದ ದೇವರೇ, ಆಮೇನ್.